ಹಲೋ ಫ್ರೆಂಡ್ಸ್, ನಾಳಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾರ್ಗವಿ ಅರ್ಜುನ್ ಮಾತನ್ನು ಕೇಳಿಸ್ಕೊಂಡು ಅರ್ಜುನ್ಗೆ ಮದುವೆನಾ ಅಂತ ಅಳ್ತಾ ಅರ್ಜುನ್ ಎಂಗೇಜ್ಮೆಂಟ್ ಆಗಿದ್ದು ಹೇಳಿದ್ದನ್ನು ನೆನಪು ಮಾಡಿಕೊಂಡು, ಹಾಗಾದರೆ ನನ್ನನ್ನು ಪ್ರೀತಿಸ್ತಿದ್ದೀನಿ, ನನಗೆ ಆ ಹುಡುಗಿ ಬಗ್ಗೆ ಯಾವುದೇ ಭಾವನೆ ಇಲ್ಲ ಅಂದಿದ್ದೆಲ್ಲ ಸುಳ್ಳ ಪಾರ್ಥ ಅಂತ ಅಳ್ತಾಳೆ ಭಾರ್ಗವಿ. ಈಚೆ ವಂದನ, ಇನ್ನೇನು ಸ್ವಲ್ಪ ಹೊತ್ತಿಗೆ ನಮ್ಮ ಮದುವೆನೇ ಮುಗ್ದು ಹೋಗುತ್ತೆ ಅರ್ಜುನ್ ಅಂತಾಳೆ. ಇಲ್ಲಿ ಮದುವೆ ಆಗುವಾಗ ಅಲ್ಲಿ ಭಾರ್ಗವಿ ಸಂಧ್ಯಾ ಜೀವಕ್ಕೆ ಅಪಾಯ ಆಗಿರುತ್ತೆ, ಇಲ್ಲ ಹಾಗಾಗಬಾರ್ದು ಅಂತ ಅರ್ಜುನ್ ಯೋಚನೆ ಮಾಡ್ತಾನೆ. ಏನು ಮಾಡ್ತೀಯ ಅರ್ಜುನ್, ಅಲ್ಲಿಗೆ ಹೋಗಿ ಭಾರ್ಗವಿ ಸಂಧ್ಯೆಯನ್ನು ಕಾಪಾಡ್ತೀಯಾ ಅಥವಾ ಮದುವೆಯಾಗಿ JP ಅಂಕಲ್ನ ಮರ್ಯಾದೆ ಉಳಿಸ್ತೀಯಾ ಅಂತಾಳೆ ವಂದನ. ಹುಡುಗ ಹುಡುಗಿ ಎಷ್ಟು ಮಾತಾಡ್ತೀರಾ, ಮದುವೆ ಆದಮೇಲೆ ಮಾತಾಡೋದು ಬಹಳಷ್ಟಿದೆ, ಈಗ ಶಾಸ್ತ್ರದ ಕಡೆ ಗಮನ ಕೊಡಿ ಅಂತ ಪುರೋಹಿತರು ಮಂತ್ರ ಹೇಳ್ತಾರೆ. ಈಗ ನನ್ನ ಮಾನದಕ್ಕಿಂತ ಹೆಚ್ಚಾಗಿ ಅವ್ರ ಪ್ರಾಣದ ಬಗ್ಗೆನೇ ಯೋಚನೆ ಮಾಡಬೇಕು. ಎಸ್ ಕರೆಕ್ಟ್ ಅಂತ ಅರ್ಜುನ್ ಎದ್ದು ನಿಂತ್ಕೋತಾನೆ. ಶಾಕ್ನಿಂದ ಎಲ್ಲರೂ ಅರ್ಜುನ್ನ ನೋಡ್ತಾರೆ. ಪೂಜೆ ಮಧ್ಯೆ ಹಾಗೆ ಎದ್ದು ನಿಂತ್ಕೋಬಾರ್ದಪ್ಪ ಅಂತಾರೆ ಪುರೋಹಿತರು. ಎಲ್ಲಿಗೆ ಹೊರಟೆ ಅರ್ಜುನ್ ಅಂತಾಳೆ ವಂದನ. ಎಲ್ಲೂ ಹೋಗ್ತಿಲ್ಲ, ಇಲ್ಲೇ ವಾಶ್ರೂಮ್ಗೆ ಹೋಗಿ ಬರ್ತೀನಿ ಅಂತಾನೆ ಅರ್ಜುನ್. ಸರಿ, ಮುಹೂರ್ತ ಮೀರಿ ಹೋಗುತ್ತೆ, ದಯವಿಟ್ಟು ಬೇಗ ಬನ್ನಿ ಅಂತಾರೆ ಪುರೋಹಿತರು. ವಂದನ ವಿಕ್ಕಿ ಹತ್ರ ಕಣ್ಸನ್ನೆ ಮಾಡಿ ಹೋಗು ಅಂತಾಳೆ. ವಿಕ್ಕಿನೂ ಅರ್ಜುನ್ ಹಿಂದೆನೇ ಹೋಗ್ತಾನೆ. ಈಚೆ ಭಾರ್ಗವಿ ಹೀಗೆ ಬೇರೆಯವರನ್ನು ಮದುವೆ ಆಗೋದಾದರೆ ಯಾಕೆ ಸುಮ್ಮನೆ ಪ್ರೀತಿ ಪ್ರೇಮ ಅಂತ ನನ್ನ ಮನಸ್ಸಲ್ಲಿ ಯೋಚನೆ ಹುಟ್ಟಾಕೋದು, ಯಾಕೆ ಎಂಗೇಜ್ಮೆಂಟ್ ಮಾಡ್ಕೊಳ್ಳಲ್ಲ ಮದುವೆ ಮಾಡ್ಕೊಳ್ಳಲ್ಲ ಅಂತ ನಂಬಿಕೆ ಹುಟ್ಟಿಸಿದ್ರು, ಅದು ಇದು ಅಂತಲ್ಲ, ನನಗೆ ಅಂತ ಹುಟ್ಟಿದ ಜೀವ ನೀವೇ ಅಂತ ಫಿಕ್ಸ್ ಆಗಿಬಿಟ್ಟಿದ್ದಲ್ರಿ ನಾನು, ಇನ್ನೇನು ಅಪ್ಪನ ಹತ್ರ ನಿಮ್ಮ ಬಗ್ಗೆ ಮಾತಾಡೋದು ಅನ್ನುವಷ್ಟರಲ್ಲಿ ಅಂತ ಯೋಚನೆ ಮಾಡ್ತಾ ಅಳುವಾಗ ಸಂಧ್ಯೆ ಬಂದು ಅಕ್ಕ ಅಳ್ತಿದ್ದೀರಾ ಅಂತಾಳೆ. ಇಲ್ಲ ಇಲ್ಲ ಕಸ ಅಷ್ಟೇ, ಬಾ ಹೋಗೋಣ ಅಂತಾಳೆ ಭಾರ್ಗವಿ. ಅಕ್ಕ ಅರ್ಜುನಣ್ಣ ಬರ್ತಾರೆ ಅಂದ್ರಿ ಅಲ್ಲ ಅಂತಾಳೆ ಸಂಧ್ಯಾ. ಅರ್ಜುನ್ ಬರಲ್ಲ ಸಂಧ್ಯಾ, ಅವನ ದಾರಿನೇ ಬೇರೆ ನಮ್ಮ ದಾರಿನೇ ಬೇರೆ ಅಂತಾಳೆ ಭಾರ್ಗವಿ. ಏನು ಹೇಳ್ತಿದ್ದೀರಾ ಅಕ್ಕ ಅಂತಾಳೆ ಸಂಧ್ಯಾ. ಅಂದರೆ ಅರ್ಜುನ್ ಬರಲ್ವಂತೆ, ನಾವು ಮನೆಗೆ ಹೋಗೋಣ, ನಿನ್ನ ಜೋಪಾನ ಮಾಡ್ಕೊಳ್ಳೋಕ್ಕೆ ನಾನು ಬೇರೆ ಏನಾದರೂ ದಾರಿ ಹುಡುಕ್ತೀನಿ ಅಂತಾಳೆ ಭಾರ್ಗವಿ. ಅಕ್ಕ ಅಂತಾಳೆ ಸಂಧ್ಯಾ. ಈಚೆ ಅರ್ಜುನ್, ಇಷ್ಟು ದಿನ ಎಲ್ಲದಕ್ಕಿಂತ ನಿಮ್ಮ ಗೌರವ ಕಾಪಾಡೋದೇ ದೊಡ್ಡದು, ಅದು ನನ್ನ ಕರ್ತವ್ಯ ಅಂತ ಬದುಕಿದ್ದೀನಿ ಡ್ಯಾಡ್, ನಿಮ್ಮ ಗೌರವ ಉಳಿಸ್ಕೊಳ್ಬೇಕು ಅಂತ ಇಷ್ಟು ಹೊತ್ತು ಮದುವೆಗೆ ಒಪ್ಕೊಂಡು ಸುಮ್ಮನಿದ್ದೆ. ಒಂದು ವೇಳೆ ಆ ವಂದನ ನನ್ನ ಜೀವ ತೆಗೆದಿದ್ರು ಸುಮ್ಮನಿರ್ತಿದ್ದೆ, ಆದರೆ ಅವಳು ಸಂಧ್ಯಾ ಭಾರ್ಗವಿಗೆ ತೊಂದರೆ ಕೊಡೋಕೆ ಹೊರಟಿದ್ದಾಳೆ, ಇದನ್ನು ನಾನು ಸಹಿಸಲ್ಲ. ಒಂದು ವೇಳೆ ನಾನೀಗ ಹೋಗದೇ ಇದ್ದರೆ ಅವರಿಬ್ಬರನ್ನ ಸಾಯಿಸ್ತಾರೆ, ಇಲ್ಲ ಹಾಗಾಗಬಾರ್ದು, ಅವರನ್ನು ಕಾಪಾಡಲೇಬೇಕು. ಇದರಿಂದ ನಮ್ಮ ಮೇಲೆ ನಿಮ್ಮ ಮೇಲಿನ ಗೌರವ ಕಡಿಮೆ ಆಯಿತು ಅಂದ್ಕೋಬೇಡಿ, ನಮ್ಮಿಬ್ಬರ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಅವ್ರ ಜೀವ ಹೋಗಬಾರ್ದು, ಅವರನ್ನು ಕಾಪಾಡೋ ಜವಾಬ್ದಾರಿ ನನ್ನ ಮೇಲಿದೆ, ನನ್ನ ಕ್ಷಮಿಸ್ಬಿಡಿ, ಬೇರೆ ದಾರಿ ಇಲ್ಲ, ನಾನು ಹೋಗಲೇಬೇಕು ಅಂತ ಅರ್ಜುನ್ ಓಡ್ತಾನೆ. ವಿಕ್ಕಿ ಅರ್ಜುನ ನೋಡಿ, ಬಾವ ಅದೇನು ಹೋಗಬೇಕು ಅಂತಂದರೆ ಬೇಗ ಹೋಗಿ ಬನ್ನಿ, ಮುಹೂರ್ತಕ್ಕೆ ಟೈಮ್ ಆಯಿತು ಅಂತಾನೆ. ಆಗ ಅರ್ಜುನ್ ಅಲ್ಲಿಂದ ಬರ್ತಾನೆ. ವಿಕ್ಕಿನೂ ಅವನ್ನ ಫಾಲೋ ಮಾಡ್ತಿರ್ತಾನೆ. ಈಚೆ ರೌಡಿಗಳು ಸಂಧ್ಯಾ ಭಾರ್ಗವಿಗೆ ಗುರಿ ಇಡ್ತಿರ್ತಾರೆ. ನನ್ನ ವೈಯಕ್ತಿಕ ವಿಚಾರದಿಂದ ಸಂಧ್ಯಾಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಅವಳನ್ನು ಸೇಫಾಗಿ ನೋಡ್ಕೊಳ್ಳೋದು, ನಾಳೆ ಕೇಸ್ ಗೆಲ್ಲೋದು ನನ್ನ ಜವಾಬ್ದಾರಿ, ಮೊದಲು ಅವಳ ಜೀವನ ಸರಿ ಮಾಡಬೇಕು ಅಂತ ಭಾರ್ಗವಿ ಯೋಚನೆ ಮಾಡ್ತಾಳೆ. ಆಗ ಸಂಧ್ಯಾ ರೌಡಿಗಳನ್ನು ನೋಡ್ತಾಳೆ. ರೌಡಿಗಳು ಶೂಟ್ ಮಾಡ್ತಾರೆ. ಅವರಿಬ್ಬರು ಅಲ್ಲಿಂದ ಓಡ್ತಾರೆ. ಈಚೆ ಅರ್ಜುನ್ ಬಂದು ಒಂದು ಗೋಡೆ ಹತ್ರ ಅಡ್ಡ ನಿಂತ್ಕೋತಾನೆ. ವಿಕ್ಕಿ ಮುಂದೆ ಹೋದ ತಕ್ಷಣ ಅವನ್ನ ಹಿಂದಿನಿಂದ ಕೈ ಹಿಡಿದು ಕರ್ಚಿಪ್ನಿಂದ ಬಾಯಿನ ಒತ್ತಿ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾನೆ. ಈಚೆ ಭಾರ್ಗವಿ ಸಂಧ್ಯಾ ರೋಡಲ್ಲಿ ಓಡಿ ಬರ್ತಿರ್ತಾರೆ. ರೌಡಿಗಳು ಅವರಿಬ್ಬರನ್ನ ಅಟ್ಟಿಸ್ಕೊಂಡು ಬರ್ತಾರೆ. ಅವರು ಒಂದು ಕಡೆ ಹೋದರೆ ರೌಡಿಗಳು ಇನ್ನೊಂದು ಕಡೆ ಹೋಗ್ತಾರೆ. ಈಚೆ ಅರ್ಜುನ್ ಅಲ್ಲಿಂದ ತಪ್ಪಿಸ್ಕೊಂಡು ದೇವಸ್ಥಾನದಿಂದ ಹೊರಗಡೆ ಬರ್ತಾನೆ. ದೇವರಿಗೆ ಕೈ ಮುಗಿದು, ದೇವರೇ ಮದುವೆಯಿಂದ ಹೊರಡ್ತಾ ಇದ್ದೀನಿ, ನನ್ನ ಪರಿಸ್ಥಿತಿ ಅಪ್ಪಂಗೆ ಅರ್ಥ ಆಗೋ ಹಾಗೆ ಮಾಡು, ನಾನು ಹೋಗೋ ತನಕ ಸಂಧ್ಯಾ ಭಾರ್ಗವಿಗೆ ಏನೂ ಆಗದೆ ಇರೋ ಥರ ನೋಡ್ಕೊ ಅಂತ ಅಲ್ಲಿಂದ ಹೋಗ್ತಾನೆ. ಈಚೆ ವಿಕ್ಕಿಗೆ ಬಾಯಿಗೆ ಕರ್ಚೀಫ್ ಹಾಕಿ ಅವನ ಕೈನ ಕಟ್ಟಿರ್ತಾನೆ ಅರ್ಜುನ್. ವಿಕ್ಕಿ ಒದ್ದಾಡ್ತಾ ಇರ್ತಾನೆ. ಬಾಯಿಂದ ಕರ್ಚೀಫನ್ನು ಕೆಳಗೆ ಹಾಕಿ ಕೈಯನ್ನು ಬಿಡಿಸ್ಕೋತಾನೆ ವಿಕ್ಕಿ. ನಂತರ ಅಲ್ಲಿಂದ ಓಡಿ ಬರ್ತಾನೆ. ಮುಹೂರ್ತ ಮೀರ್ತಾ ಇದೆ, ಮದುಮಗನನ್ನು ಬೇಗ ಕರೀರಿ ಸರ್ ಅಂತಾರೆ ಪುರೋಹಿತರು. ಎಲ್ಲಿ ಹಾಳಾಗಿ ಹೋದ್ನೋ, ಮದುವೆ ದಿನಾನೂ ಸೀರಿಯಸ್ನೆಸ್ ಇಲ್ಲ. ಬೃಂದ ಹೋಗಿ ಅವ್ನು ಕರ್ಕೊಂಡು ಬಾ ಹೋಗು ಅಂತಾರೆ JP. ಮಾವ ಟೆನ್ಷನ್ ಯಾಕೆ, ಅವನು ಇಲ್ಲೇ ವಾಶ್ರೂಮ್ಗೆ ಹೋಗಿದ್ದಾನಷ್ಟೇ, ಬರ್ತಾನೆ ಬಿಡಿ ಅಂತಾಳೆ ಬೃಂದ. JP ಬರ್ತಾನೆ ಬಿಡು ಅಂತಾರೆ ಶಕ್ತಿ. ಆಗ ವಿಕ್ಕಿ ಡ್ಯಾಡ್ ಡ್ಯಾಡ್ ಅಂತ ಓಡಿ ಬರ್ತಾನೆ. ವಿಕ್ಕಿ ಏನೋ ನಿನ್ನ ಅವಸ್ಥೆ, ಅರ್ಜುನ್ ಎಲ್ಲಿ ಅಂತಾಳೆ ವಂದನಾ. ಅರ್ಜುನ್ ನನಗೆ ಹೊಡೆದು ಓಡಿ ಹೋಗ್ಬಿಟ್ಟ ಅಂತಾನೆ ವಿಕ್ಕಿ. ಏನೋ ಹೇಳ್ತಿದ್ಯಾ ಅಂತಾರೆ ಶಕ್ತಿ. ಹೌದು ಡ್ಯಾಡ್, ಅವನ್ನ ತಡೆಯೋಕೆ ಟ್ರೈ ಮಾಡಿದೆ, ನನಗೆ ಹೊಡೆದು ಓಡ್ ಹೋದ ಅಂತಾನೆ ವಿಕ್ಕಿ. ಎಷ್ಟು ಕೊಬ್ಬು ಅವನಿಗೆ, ನಾನು ನಿರ್ಧಾರ ಮಾಡಿರೋ ಮದುವೆಯಿಂದ ಓಡಿ ಹೋಗ್ತಾನ ಅಂತಾರೆ JP. ದೊಡ್ಡ ಮನೆತನದ ಹುಡುಗ ಅನ್ಸ್ಕೊಂಡ್ರೆ ಸಾಲದು, ಜೊತೆಗೆ ಅದನ್ನು ಉಳಿಸ್ಕೊಳ್ಳೋದನ್ನು ಕಲ್ತಿರ್ಬೇಕು. ಛೇ, ಮೋಸ ಹೋಗ್ಬಿಟ್ಟೆ ನಾನು ಅಂತಾರೆ ಶಕ್ತಿ. ನನಗೆ ಅವಮಾನ ಮಾಡಿಬಿಟ್ಟ, ಅವನು ನನ್ನ ಮಗ ಅಂತ ಹೇಳ್ಕೊಳ್ಳೋಕೆ ನಾಚಿಕೆ ಆಗ್ತಿದೆ ನನಗೆ, ಬರ್ತಿರೋ ಕೋಪಕ್ಕೆ ನನಗೆ ಸಿಕ್ಕಿದ್ರೆ ಅವನ್ನ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ ಅಂತಾರೆ JP. ಇಷ್ಟೊಂದು ಸಿಟ್ಟು ಮಾಡ್ಕೊಂಡಿದ್ದಾರೆ ಮಾವ, ಒಂದು ವೇಳೆ ನಿಜ ಏನಾದರೂ ಗೊತ್ತಾದರೆ ನನ್ನ ಗ್ರಹಚಾರನೂ ಬಿಡಿಸ್ತಾರೆ ಅಂತ ಬೃಂದ ಯೋಚನೆ ಮಾಡ್ತಾ ಮಾವ ಅಂತಾಳೆ. Just stop it Shakti, ನನ್ನ ಕ್ಷಮಿಸ್ಬಿಡು, ಅವನು ಇಂಥ ನಂಬಿಕೆ ದ್ರೋಹ ಮಾಡ್ತಾನೆ ಅಂತ ನನಗೆ ಗೊತ್ತಿರಲಿಲ್ಲ ಅಂತ JP ಕೈ ಮುಗಿದು, ನೋಡು ಅವನು ನನ್ನ ಮಗನೇ ಅಲ್ಲ, ನಿನ್ನ ಮನಸ್ಸಿಗೆ ಏನು ಬರುತ್ತೋ ಅವನಿಗೆ ಆ ಶಿಕ್ಷೆ ಕೊಡು ಅಂತಾರೆ JP. ಇಷ್ಟು ಅವಮಾನ ಮಾಡಿ ಹೋಗಿರೋ ಅವನ್ನ ಬಿಡ್ತೀನ JP? ಏಯ್ ಬಾರೋ ಇಲ್ಲಿ ಅಂತ ಬಾಡಿಗಾರ್ಡ್ನ ಹತ್ರ ಕರೆದು ಏನು ಹೇಳಿ ಕಳಿಸ್ತಾರೆ ಶಕ್ತಿ. ವಂದನ ಜೋರಾಗಿ ನಗ್ತಾ ಹೂವನ್ನೆಲ್ಲ ಕಿಸ್ತು ಬಿಸಾಕಿ ಅಳ್ತಾ ಅಲ್ಲಿರೋದನ್ನೆಲ್ಲ ಬಿಸಾಕ್ತಾ ಅಲ್ಲೇ ಕೂತ್ಕೊಂಡು ಜೋರಾಗಿ ನಗ್ತಾಳೆ. ಎಲ್ಲರೂ ಶಾಕ್ನಿಂದ ಅವಳನ್ನೇ ನೋಡ್ತಾರೆ. ಹೆದರ್ಕೋಬೇಡಿ, ನನ್ನನ್ನು ಹುಚ್ಚಿ ಅಂದ್ಕೊಂಡ್ರಾ? ಇವತ್ತು ನಮ್ಮೆಲ್ಲರಿಗೂ ಮರೆಯೋಕ್ಕಾಗದೇ ಇರೋ ಅಪರೂಪದ ದಿನ, ನಿಮ್ಮೆಲ್ಲರಿಗೂ ಮರೆಯೋಕ್ಕಾಗದೇ ಇರೋ ದಿನ ಯಾಕೆ ಗೊತ್ತಾ ಅಂತ ಟ್ವಿಸ್ಟ್ ಇದೆ, ಎಲ್ಲರೂ ಕಾಯ್ತೀರಾ ಅಲ್ವಾ? ಓಕೆ ಅಂತ ಕಾಲ ಮೇಲೆ ಕಾಲು ಹಾಕ್ಕೊಂಡು ಕೂತ್ಕೊಂಡು ಕೌಂಟ್ ಡೌನ್ ಸ್ಟಾರ್ಟ್ now ಅಂತಾಳೆ. ಈಚೆ ರೌಡಿಗಳು ಭಾರ್ಗವಿ ಸಂಧ್ಯೆನ ಅಟ್ಟಿಸ್ಕೊಂಡು ಕೈಯಲ್ಲಿರೋದನ್ನೆಲ್ಲ ಅವರಿಗೆ ಬಿಸಾಕ್ತಾ ಇರ್ತಾರೆ. ನಂತರ ಅವರಿಬ್ಬರನ್ನ ಸುತ್ತುವರಿತಾರೆ. ಆಗ ಅರ್ಜುನ್ ಬಂದು ಫೈಟ್ ಮಾಡ್ತಾನೆ. ಭಾರ್ಗವಿ ಶಾಕ್ನಿಂದ ಅರ್ಜುನ್ನೇ ನೋಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.